ರಾಯಚೂರು ಜಿಲ್ಲೆಯಲ್ಲಿ ಮಸಾಲಾ ಪದಾರ್ಥಗಳೆಂದು ನಂಬಿ ಖರೀದಿಸುವ ಗ್ರಾಹಕರಿಗೆ ಆಘಾತಕಾರಿ ಸುದ್ದಿಯೊಂದು ಹೊರಬಿದ್ದಿದೆ. ಹೌದು, ಮಾನ್ವಿ ಪಟ್ಟಣದ ಇಸ್ಲಾಂ ನಗರದಲ್ಲಿ ಮಸಾಲಾ ಪದಾರ್ಥಗಳಿಗೆ ವಿಷಕಾರಿ ಕೆಮಿಕಲ್ ಬಣ್ಣಗಳನ್ನು ಬೆರೆಸಿ ಕಲಬೆರಕೆ ಮಾಡಲಾಗುತ್ತಿದೆ ಎಂಬ ಆತಂಕಕಾರಿ ವಿಷಯ ಬೆಳಕಿಗೆ ಬಂದಿದೆ. ಈ ಘಟನೆ ಮಾನ್ವಿ ಜನತೆಯಲ್ಲಿ ತೀವ್ರ ಆತಂಕ ಮತ್ತು ಆಕ್ರೋಶಕ್ಕೆ ಕಾರಣವಾಗಿದೆ. ಈ ಬಗ್ಗೆ ಅನುಮಾನಗೊಂಡ ಸಾರ್ವಜನಿಕರು ಪರಿಶೀಲಿಸಿದಾಗ ಅವುಗಳಲ್ಲಿ ಸಾಮಾನ್ಯಕ್ಕಿಂತ ಹೆಚ್ಚು ಗಾಢವಾದ ಬಣ್ಣವಿರುವುದು ಕಂಡುಬಂದಿದೆ. ಇದು ಕೆಮಿಕಲ್ ಬಣ್ಣಗಳ ಮಿಶ್ರಿತ ಸಂಕೇತವೆಂದು ಹೇಳಲಾಗುತ್ತಿದೆ. ಆರೋಗ್ಯದ ಮೇಲೆ ಗಂಭೀರವಾದ ಪರಿಣಾಮಗಳು ಈ ರಾಸಾಯನಿಕ ಬಣ್ಣಗಳನ್ನು ಹೊಂದಿರುವ ಮಸಾಲಾ ಪದಾರ್ಥಗಳನ್ನು ಸೇವಿಸುವುದರಿಂದ ಆರೋಗ್ಯ ಸಮಸ್ಯೆಗಳು ಉದ್ಭವಿಸಬಹುದು. ಈ ಘಟನೆ ಮಾನ್ವಿ ಪಟ್ಟಣದಲ್ಲಿ ಆಹಾರ ಸುರಕ್ಷತಾ ನಿಯಮಗಳ ಜಾರಿಯ ಬಗ್ಗೆ ಗಂಭೀರ ಪ್ರಶ್ನೆಗಳನ್ನು ಹುಟ್ಟುಹಾಕಿದೆ. ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಹಾಗೂ ಆರೋಗ್ಯ ಇಲಾಖೆಯ ಅಧಿಕಾರಿಗಳು ಇಂತಹ ಕಲಬೆರಕೆ ದಂಧೆಗಳನ್ನು ತಡೆಗಟ್ಟುವಲ್ಲಿ ವಿಫಲರಾಗಿದ್ದಾರೆ ಎಂಬ ಆರೋಪಗಳು ಕೇಳಿಬಂದಿದೆ. ಇಷ್ಟೆಲ್ಲ ಘಟನೆಗಳು ನಡೆದಿದ್ರೂ ತಾಲೂಕು ಅಧಿಕಾರಿಗಳು ಈ ಕಡೆ ಸುಳಿವೇ ಇಲ್ಲ ಎಂದು ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಸಾರ್ವಜನಿಕರ ಆರೋಗ್ಯದೊಂದಿಗೆ ಚೆಲ್ಲಾಟವಾಡುತ್ತಿರುವ ಎಂಥವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಎಂದು ಸಾರ್ವಜನಿಕರು ಆಗ್ರಹಿಸಿದ್ದಾರೆ. ವರದಿ MD Ghouse, Prajapower TV, Manvi.
ಅಲ್ಲ, ಇದ್ರನ್ನೇ ಸಪ್ರೇಟ್ ಬರಿಬೇಕು.
ಮಾಡ್ತಾರೆ, ಇಲ್ಲಿ ತೂಕ ಮಾಡ್ರಿ. ನಿಮ್ ಕೇಸ್ ಸ್ಟ್ಯಾಂಡ್ ಆಗೋದಿಲ್ಲ, ಬರೆದು ಕೊಡ್ತೀನಿ ನಾನು.
ಅಲ್ಲ ಸರ್, ಇದನ್ನೇ
ನೀವು ಮಾಡಂಗಿದ್ರೆ ಸರಿಯಾಗಿ ಮಾಡ್ರಿ.
ಈಗ ಅದರ ಸೇರಿ ಬರೆಸ್ಬಿಡ್ಲಾ? ಇದ್ರಾಗೆ ಸೇರಿ ಬರೆಸಿ.
ಸೇರಿ ಇದು ಎಷ್ಟಾದ ಕ್ವಾಂಟಿ ಅದ್ರಾಗ ಸೇರಿ ಬರ್ಸಿದ ಮೇಲೆ ಒಂದೊಂದು ಕೆಜಿ ಡ್ರಾ ಮಾಡ್ರಿ.
ಆಯ್ತು ಆಯ್ತು.
ಸಾಹೇಬ್ರಿಗೆ ಗೊತ್ತಿರ್ತದೆ ಎಲ್ಲ, ಸಾಹೇಬ್ರಿಗೆ ಹೇಳೋದು.
ಅಲ್ಲ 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 ಸರ್, ಈಗ ಡ್ರಾ ಮಾಡೋದೇನಿಲ್ಲ, ಅದಕ್ಕೆ ಪ್ಲಸ್ ಮಾಡಿಬಿಡ್ತೀನಿ ಇದಕ್ಕೆ.
ಅಲ್ಲ, FSL ಅಲ್ಲಿ ಕೆಜಿ ಆದ್ರೆ ಆಕ್ಸೆಸ್ ಮಾಡ್ತಾರೆ ಸರ್ ಟೆಸ್ಟಿಂಗ್ ಅವರಿಗೆ.
ಅಲ್ಲ ಸರ್, ಈಗ ಇದನ್ನೇ ಪ್ಲಸ್ ಮಾಡಿಬಿಡ್ತೀನಿ ಅದಕ್ಕೆ.
ಮಾತಾಡ್ಯಾರ
ಈಗ ಅದನ್ನ ಏನು ತಗೊಂಡಿದೀವಲ್ಲ ತೂಕ, ಇದಕ್ಕೆ ಎಷ್ಟೆಷ್ಟು ಕೆಜಿ ಐತೆ ಅದಕ್ಕೆ ಪ್ಲಸ್ ಮಾಡಿಬಿಡ್ತೀನಿ,
ಅದ್ರಾಗ ಕ್ಲೋಸ್ ಮಾಡಿ ಸರ, ಅದ್ರಾಗ ಹಾಕಿ ಇಷ್ಟು ತಗೊಂಡಿವಂತ ಸಪ್ರೇಟ್ ಲೆಸ್ ಮಾಡ್ರಿ ಅಷ್ಟೇ.
ಅಷ್ಟೇ ಮಾಡಿಬಿಡ್ತೀನಿ ಅಷ್ಟೇ.
ಡಬಲ್ ಕೆಲಸ ಮಾಡ್ಕೊಳಕ್ ಇದ್ದೀರ ಅಷ್ಟೇ.
ಇಲ್ಲ, ಇದನ್ನ ಹಾಕ ತೆಗೆದೇನು ಬೇಕಾಗಿಲ್ಲ ಸರ್, ಅದಕ್ಕೆ ಪ್ಲಸ್ ಮಾಡಿಬಿಡ್ತೀನಿ ಈಗೆಲ್ಲ.
ಆಯ್ತು ಮಾಡ್ರಿ. ಪ್ಲಸ್ ಮಾಡಿ ಲೆಸ್ ಮಾಡ್ರಿ ಸರ್.
ಹಾಕಿ
ಎಲ್ಲ ಬರ್ಕಂದಾರ ಸರ್, ಎಷ್ಟು ಗ್ರಾಮ ಅಂತ ಬರ್ಕಂದಾರ. ಪ್ಲಸ್ ಮಾಡಿ ಲೆಸ್ ಮಾಡಿ.
ಹಾಕ್ರಿ, ಹಾಕಿ ಹಾಕಪ್ಪ ಹಾಕಿ.
ಈ ದಿವಸ ಮಾನ್ವಿ ಪಟ್ಟಣದ ಗೌಸಿಯಾ ಮಸೀದಿ ಪಕ್ಕದಲ್ಲಿ ವಾರ್ಡ್ ನಂಬರ್ 25ರಲ್ಲಿ ಈ ಒಂದು ಆಹಾರ ಕಲಬೆರಕೆ ಮಾಡ್ತಾರ ಎಂಬುದ್ರ ಬಗ್ಗೆ ನಮಗೆ ಮಾಹಿತಿ ಬಂದಿತ್ತು. ನಾವು ಸ್ಥಳಕ್ಕೆ ಬಂದಾಗ ಈ ಒಂದು ಆಹಾರ ಕಲಬೆರಕೆ ಒಂದು ಹಾಕಿದ್ರು. ಅದರಲ್ಲಿ ನಾವು ನೋಡಿದಾಗ ಈ ಒಂದು ಕಳಪೆ ಆಹಾರದಲ್ಲಿ ಏನಪ್ಪ ಅಂದ್ರೆ ಇದು ಬಳಕೆಗೆ ಯೋಗ್ಯ ಇರಲಾರ್ದಂಥ ಒಂದು ಕಳಪೆ ಆಹಾರಗಳು, ಅಂದರೆ ಮೆಂತೆ ಪೂರ ಲಾಸ್ಟ್ ಕ್ವಾಲಿಟಿ, ಕೊಬ್ಬರಿ ಲಾಸ್ಟ್ ಕ್ವಾಲಿಟಿ, ಇವ್ರನ್ನೆಲ್ಲ ಯಾವುದಕ್ಕೂ ಯೋಗ್ಯನೇ ಇಲ್ಲ. ಇದು ಆಹಾರ ಧಾನ್ಯದಲ್ಲಿ ಬಳಸೋದಕ್ಕೆ ಯೋಗ್ಯ ಇರಲಾರ್ದಂಥ ಒಂದು ಸಾಮಗ್ರಿ, ಆಹಾರ ಸಾಮಗ್ರಿಗಳಿಗೆ ಕಲರ್ ಹಾಕಿ ಅದನ್ನೇನಪ್ಪ ಅಂದ್ರೆ ಸಾರ್ವಜನಿಕರಿಗೆ ಮಾರಾಟ ಮಾಡುವ ಒಂದು ಪ್ರಯತ್ನ ನಡೆದಿದೆ. ಇದು ಸುಮಾರು ವರ್ಷಗಳಿಂದ ನಿರಂತರವಾಗಿ ನಡೆದಿದೆ ಎಂಬುದು ಈ ಒಂದು ಘಟನೆ ನೋಡಿದಾಗ ನಮಗೆ ಕಾಣುತ್ತದೆ. ಇದಕ್ಕೆ ಸಂಬಂಧಿಸಿದಂತೆ ನಾವು ತಾಲೂಕಾ ಅಧಿಕಾರಿಗಳಿಗೆ ಮತ್ತು ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳಿಗೆ ಮಾಹಿತಿಯನ್ನು ನೀಡಿದಾಗ ಸಂಬಂಧಪಟ್ಟ ಯಾವುದೇ ಅಧಿಕಾರಿಗಳು ಇದ್ರ ಬಗ್ಗೆ ಸೂಕ್ತವಾಗಿ ಸ್ಪಂದನೆಯನ್ನು ಕೊಡಲೇ ಇಲ್ಲ. ನಾವು ಬರ್ತೀವಿ, ಆಗ ಬರ್ತೀವಿ, ಈಗ ಬರ್ತೀವಿ ಅಂತ ಒಂದು ಬೇಜವಾಬ್ದಾರಿ ಹೇಳಿಕೆಗಳನ್ನು ನೀಡ್ತಾ ಇದ್ದಾರೆ ಹೊರತು ಅದರ ಬಗ್ಗೆ ಯಾವುದೇ ರೀತಿ ಸೂಕ್ತ ಕ್ರಮ ಕೈಗೊಳ್ಳಲು ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ. ಯಾವುದೇ ಅಧಿಕಾರಿಗಳು ಯಾವುದಕ್ಕೆ ಬರ್ತಾ ಇಲ್ಲ ಅಂದರೆ ಇದರಲ್ಲಿ ಭಾಳಷ್ಟು ಅಧಿಕಾರಿಗಳು ಶಾಮೀಲಾಗಿರೋಂಥ ಮೇಲ್ನೋಟಕ್ಕೆ ಕಂಡು ಬರುತ್ತದೆ. ಆಹಾರ ಸುರಕ್ಷತಾ ಅಧಿಕಾರಿಗಳು ಏನಿದಾರಪ್ಪ ಅಂದರೆ ಪ್ರತಿ ತಿಂಗಳು ಇಲ್ಲಿ ಮಾನ್ವಿ ವಿಸಿಟ್ ಮಾಡ್ತಾ ಇದ್ದಾರೆ. ಆದರೆ ಅವ್ರು ಯಾವುದೇ ರೀತಿ ವಿಸಿಟ್ ಮಾಡ್ಯಾರಪ್ಪ ಅಂದರೆ ಯಾವುದೇ ರೀತಿ ಆಹಾರ ಕಿರಾಣಿ ಅಂಗಡಿಗಳಲ್ಲಿ ಆಗಿರ್ತಕ್ಕಂಥ ಅವ್ಯವಹಾರ ಬಗ್ಗೆ ಮಾಹಿತಿ ಇದ್ದರೂ ಸಹಿತ ಸದರಿ ಅಂಗಡಿ ಮಾಲೀಕರ ವಿರುದ್ಧ ಯಾವುದೇ ಕ್ರಮ ಕೈಗೊಳ್ಳದೇ ಇರುವುದು ಇದು ಒಂದು ನಿರ್ದೇಶನ. ಈ ಒಂದು ಕಲರ್, ಈ ಕಲರ್ ಏನಿದೆಯಪ್ಪ ಅಂದರೆ ಈ ಒಂದು ಕೆಮಿಕಲ್ ಪೌಡ್ರ್ ಇದನ್ನ ಏನಪ್ಪ ಅಂದರೆ ಈ ಒಂದು ಕೊಬ್ಬರಿಯಲ್ಲಿ ಮಿಕ್ಸ್ ಮಾಡ್ಯಾರ ಸ್ವೀಟು.
ಕೆಮಿಕಲ್ ಅದು, ಆ್ಯಸಿಡ್,
ಇದನ್ನ ಏನಪ್ಪ ಅಂದ್ರೆ ಪಾನ್ ಶಾಪ್ಗಳಲ್ಲಿ ಏನು ಮಾಡ್ತಾರಪ್ಪ ಅಂದರೆ ಸ್ವೀಟ್ ಪಾನ್ಗಳಲ್ಲಿ, ಮಸಾಲ ಪಾನ್ಗಳಲ್ಲಿ ಬಳಕೆ ಮಾಡ್ತಾರೆ. ಇದು
ಬೇಕ್ರಿ, ದಿಲ್
ಬೇಕ್ರಿ, ಸ್ವೀಟ್ ಬೇಕ್ರಿ ಅಥವಾ ಬೇಕ್ರಿ ಅಣ್ಣ ಬೇರೆ ಬೇರೆ ಇತರೆ ಯಾವುದಕ್ಕೆ ಬರುತ್ತೋ ಅದಕ್ಕೆಲ್ಲದು ಬೇರೆ ಬೇರೆ ಕಡೆಗೆ, ಮುಖ್ಯವಾಗಿ ಬೇಕ್ರಿ ಫುಡ್ಡು ಮತ್ತು ಪಾನ್ ಶಾಪ್ಗಳಲ್ಲಿ ಪಾನ್ಗಳಲ್ಲಿ ಹಾಕಿ ಗ್ರಾಹಕ ಸಾರ್ವಜನಿಕರಿಗೆ ಆರೋಗ್ಯವನ್ನು ಹಾಳು ಮಾಡೋದಕ್ಕೆ ಇದು ಸ್ಪಷ್ಟ ಒಂದು ಉದಾಹರಣೆ. ಅದೇ ರೀತಿಯಾಗಿ ಈ ಒಂದು ಮೆಂತೆ, ಈ ಧನಿಯಾ ಏನೈತಪ್ಪ ಅಂದ್ರೆ ಪೂರ ಕಳಪೆ ಮಟ್ಟದಿದ್ದು, ಸಾರ್ವಜನಿಕರು ಯಾರು ಖರೀದಿ ಮಾಡಂಗಿಲ್ಲ, ವ್ಯಾಪಾರಸ್ಥರು ಮಾಡಂಗಿಲ್ಲ, ಲಾಸ್ಟ್ ಕ್ವಾಲಿಟಿ.
ಮೆಂತ್ಯ ಅಲ್ಲ,
ಅದಕ್ಕೆ ಇವ್ರು ಕಲರ್ ಮಿಕ್ಸ್ ಮಾಡ್ಕೇಸಿ ಇದು ನಂಬರ್ 1 ಬ್ರ್ಯಾಂಡ್ ಅಂತ ತೋರಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಇನ್ನೊಂದು ಏನಿದೆಪ್ಪ ಅಂದರೆ ಈ ಪುಟಾಣಿ ಮತ್ತು ಕಡಲೆ ಇವಕ್ಕೆಲ್ಲ ಕಲರ್ ಮಿಕ್ಸ್ ಮಾಡಿ ಕೆಮಿಕಲ್. ಈಗ ನಾನೇ ಇದನ್ನು ತೋರಿಸ್ತಾ ಇದ್ದೀನಿ. ನಾನು ಇದನ್ನು ಟೆಸ್ಟ್ ಮಾಡಿದಾಗ 3 ತಾಸಾಯಿತು, ನಾನು ಕೈಲಿಂದ ತೊಳೆದ್ರೂ ಸಹಿತ ಈ ಕಲರ್ ಹೋಗ್ತಾ ಇಲ್ಲ.
ಆ್ಯಸಿಡ್
ಆ್ಯಸಿಡ್ ಪೌಡ್ರ್ ಇದನ್ನೆಲ್ಲ ಹಾಕಿದ್ದಾರೆ. ಈ ರೀತಿಯಾಗಿ ಇದೆಲ್ಲ ಬಳದಾರಪ್ಪ ಅಂದ್ರೆ ಏನು ಮಾಡ್ತೀರಿ? ಈ ಒಂದು ಆ್ಯಸಿಡ್, ಈ ಒಂದು ಆಹಾರ ಮಸಾಲ ಐಟಮ್ಗಳನ್ನ ಬಳಸೋದಲ್ಲಿ ಯಾರಪ್ಪ ಅಂದರೆ ಮುಖ್ಯವಾಗಿ ಗ್ರಾಮೀಣ ಪ್ರದೇಶದ ಬಡ ಜನರು ಯಾಕೆ ಬಳಸ್ತಾರಪ್ಪ ಅಂದರೆ ಈಗ ನಾವು ಒಳ್ಳೆ ಕ್ವಾಲಿಟಿ ತೊಗೋಬೇಕಪ್ಪ ಅಂದರೆ ತುಂಬ ದರ ಇರೋದ್ರಿಂದ ಸಂತೆಗಳಲ್ಲಿ ಸಾರ್ವಜನಿಕರು, ಬಡ ರೈತರು, ಬಡವರೇ ಇದನ್ನು ಹೆಚ್ಚಾಗಿ ಬಳಸಿ ಅದನ್ನು ಆಹಾರದಲ್ಲಿ ಉಪಯೋಗಿಸ್ಪಡ್ತಾರೆ. ಅವ್ರ ಆರೋಗ್ಯದ ಮೇಲೆ ದುಷ್ಪರಿಣಾಮ ಪಡ್ತಾರೆ. ಒಂದು ವೇಳೆ ಗರ್ಭಿಣಿ ಮಹಿಳೆಯರು ಈ ಆಹಾರ, ಈ ಮಸಾಲೆಗಳನ್ನು ಸೇವನೆ ಮಾಡಿದರೆ ಅವ್ರಿಗೆ ಹುಟ್ಟತಕ್ಕಂಥ ಮಕ್ಕಳು ಮುಂದಿನ ದಿನಗಳಲ್ಲಿ ಏನಾದರೂ ಆಗ್ಬೋದು, ಅಂಗವಿಕಲರಾಗ್ತಾರೆ, ಏನಾದರೂ ಆಗ್ತಾರೆ. ಆದರೆ ಇದ್ರ ಬಗ್ಗೆ ಎಲ್ಲ ಮಾಹಿತಿ ಇದ್ದರೂ ಸಹಿತ ಅಧಿಕಾರಿಗಳು ಬೇಜವಾಬ್ದಾರಿತನ ಒಪ್ಪಿಸ್ತಾರೆ, ಆರೋಪಿಗಳನ್ನು ರಕ್ಷಿಸುವಲ್ಲಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಈಗ ನಮಗೆ ಬಂದ ಮಾಹಿತಿ ಪ್ರಕಾರ ಆರೋಪಿಗಳ ಬಗ್ಗೆ ಯಾವುದೇ ರೀತಿ ಮಾಹಿತಿ ನೀಡ್ತಾ ಇಲ್ಲ, ಅವ್ರನ್ನ ಯಾವುದೇ ರೀತಿ ವೀಕ್ಷಣೆ ಮಾಡ್ತಾ ಇಲ್ಲ, ಅಧಿಕಾರಿಗಳು ಯಾವುದೇ ರೀತಿ ಇದಿಲ್ಲ. ಇದನ್ನು ಮುಚ್ಚಿ ಹಾಕುವ ಒಂದು ಪ್ರಯತ್ನ ನಡೆದಿದೆ. ಇದನ್ನು ಒಂದು ವೇಳೆ ಅಧಿಕಾರಿಗಳು ಇದನ್ನು ಏನಾದರೂ ಪ್ರಯತ್ನ ಮಾಡಿದರೆ ನಾವು ಇದರ ವಿರುದ್ಧ ಮಾನ್ಯ ಪಟ್ಟಣದಲ್ಲಿ ತಹಸೀಲ್ದಾರ್ ಮುಂದೆ ಕಚೇರಿಗೆ ಮುತ್ತಿಗೆ ಹಾಕುವ ಒಂದು ಸಮೂಹವನ್ನು ನಾವು ಮಾಡ್ತೇವೆ. ಕೂಡಲೇ ಆರೋಪಿಗಳನ್ನು ಬಂಧಿಸಬೇಕು, ಅವರ ವಿರುದ್ಧ ಕಾನೂನು ಕ್ರಮ ಕೈ ಜರುಗಿಸಬೇಕು ಮತ್ತು ಕೂಡಲೇ ಈ ಇರ್ತಕ್ಕಂಥ ತಾಲೂಕಾ ಸಿದ್ದೇಶ್ ಎಂಬವರು ಅವ್ರನ್ನ ಕೂಡಲೇ ಅಮಾನತು ಮಾಡ್ಬೇಕಂತ ನಾನು ಈ ಮಾಧ್ಯಮದ ಮೂಲಕ ವಿನಂತಿಸಿಕೊಳ್ಳುತ್ತೇನೆ.
ಬಲದಪ್ಪ. ಇವತ್ತು ಮಾನ್ವಿ ನಗರದ ವಾಲ್ಮೀಕಿ ವೃತ್ತದಿಂದ ಗಣಗಲ್ಬಾವಿಗೆ ಹೋಗುವಂಥ ಒಂದು ರಸ್ತೆಯಲ್ಲಿ ಈ ಒಂದು ಆಹಾರ ಧಾನ್ಯಗಳು ಮತ್ತು ಮಸಾಲ ದಿನಸಿಗಳಿಗೆ ವಿಷಪೂರಿತ ರಾಸಾಯನಿಕ ಒಂದು ಬಣ್ಣ ಮಿಶ್ರ ಮಾಡುವಂಥ ಒಂದು ದೊಡ್ಡ ಜಾಲ ಇವತ್ತು ಪತ್ತೆಯಾಗಿದೆ. ಇಲ್ಲಿ ಸುಮಾರು 30ರಿಂದ 40 ಚೀಲ ಈ ಒಂದು ಮಿಶ್ರಿತ ಮಾಡಿದಂಥ ಆಹಾರ ಧಾನ್ಯಗಳು, ಪುಟಾಣಿ ಇರ್ಬೋದು, ಮೆಣಸು ಡೂಪ್ಲಿಕೇಟ್, ಪಪ್ಪಾಯ ಬೀಜಕ್ಕೆ ಮೆಣಸು ಕರೆ ಬಣ್ಣ ಹಾಕಿ ಮಾರ್ತಾಯಿದ್ದಾರೆ, ಕೊಬ್ಬರಿಗೆ ಬಣ್ಣ, ಧನಿಯಾಗೆ ಬಣ್ಣ, ಈ ರೀತಿಯಾಗಿ ವಿವಿಧ ಮಸಾಲ ದಿನಸುಗಳಿಗೆ ಬಣ್ಣ, ಒಂದು ರಾಸಾಯನಿಕ ವಿಷಪೂರಿತ ಬಣ್ಣವನ್ನು ಲೇಪನ ಮಾಡಿ ಮಾರಾಟ ಮಾಡುವಂಥ ಒಂದು ದೊಡ್ಡ ಜಾಲ ಇವತ್ತು ಪತ್ತೆಯಾಗಿದೆ. ಬೆಳಗ್ಗೆ 11 ಗಂಟೆಗೆ ಇದು ಪತ್ತೆ ಆದರೂ ಕೂಡ ಈ ಒಂದು ಫುಡ್ ಸೇಫ್ಟಿ, ಆಹಾರ ಸಂರಕ್ಷಣಾ ಅಧಿಕಾರಿಗಳು ಯಾರೂ ಕೂಡ ಕ್ರಮ ತಗೋತಾ ಇಲ್ಲ. ಬಂದಿದ್ದಾರೆ ಬೆಳಗ್ಗೆ 11 ಗಂಟೆಗೆ, 7 ತಾಸಾದರೂ ಕೂಡ ಸರಿಯಾಗಿ ಇದು ಇದುವರೆಗೂ ಕೂಡ ಜಪ್ತಿ ಮಾಡಿಲ್ಲ ಸಿಕ್ಕಂಥ ಒಂದು ಪದಾರ್ಥಗಳನ್ನು, ಮತ್ತು ಯಾವುದೇ ರೀತಿಯ ದೂರು ದಾಖಲಿಸಿಕೊಂಡಿರುವುದಿಲ್ಲ. ಈ ರೀತಿಯಾಗಿ ವಿಳಂಬ ನೀತಿಯಿಂದ ಒಂದು ಅವರನ್ನು ಒಂದು ಅಪರಾಧಿಗಳೇನಿದ್ದಾರೆ ಅವರನ್ನು ಪಾರು ಮಾಡಲು ಒಂದು ಪ್ರಯತ್ನ ಮಾಡುವ ಒಂದು ಲಕ್ಷಣಗಳು ಕಾಣಿಸ್ತಾ ಇದ್ದಾವೆ. ಇದರ ಹಿಂದೆ ಒಂದು ಪ್ರಬಲ ಕೈವಾಡ ಕೂಡ ಇರ್ಬೋದು ಅಂತೇಳಿ ಸಾರ್ವಜನಿಕರ ಒಂದು ಅನುಮಾನ, ಅಭಿಪ್ರಾಯ ಕೂಡ. ಯಾಕಂದರೆ 7-8 ಗಂಟೆಗಳಾದರೂ ಕೂಡ ತಹಸೀಲ್ದಾರ್ ಈ ಸ್ಥಳಕ್ಕೆ ಭೇಟಿ ಮಾಡಿಲ್ಲ. ನಾವು AC ಅವರಿಗೆ ಕರೆ ಮಾಡಿದರೂ ಕೂಡ AC ಅವರು ಹೀಗೆ ಕಳಿಸ್ತಾರೆ ಅಂತೇಳಿ 4 ತಾಸಾಯಿತು, ಇಲ್ಲಿ ಯಾವೊಬ್ಬ ಅಧಿಕಾರಿ ಕೂಡ ಬಂದಿಲ್ಲ ಕಂದಾಯ ಇಲಾಖೆಯಿಂದ. ಆಮೇಲೆ ಫುಡ್ DD ಕಳಿಸ್ತಾರೆ ಅಂತ ಹೇಳಿದ್ರು, ಅವರು ಕೂಡ ಬಂದಿಲ್ಲ. ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ವಾಟ್ಸಪ್ ಮಾಡಿದ್ವಿ, ಅವರು ಈಗಲೇ ನಾನು ಕಳಿಸ್ತೀನಿ ಮಾತಾಡಿ ಅಂತ ಹೇಳಿ ಮೆಸೇಜ್ ಮಾಡಿದರೂ ಕೂಡ ಯಾರೂ ಬಂದಿಲ್ಲ. ಈ ರೀತಿಯಾಗಿ ತಹಸೀಲ್ದಾರ್ದಿಂದ ಹಿಡಿದು ಎಲ್ಲ ಅಧಿಕಾರಿಗಳು ಕೂಡ ಇವರ ಆರೋಪಿಗಳ ಬೆಂಬಲಕ್ಕೆ ನಿಂತಿರುವಂತೆ ಕಾಣುತ್ತಿದೆ ಇದು. ದಯವಿಟ್ಟು ಕೂಡಲೇ ಈ ಕಡೆ ಗಮನ ಹರಿಸಿ ಜನರ ಒಂದು ಆಹಾರ ಸುರಕ್ಷತೆ, ಯಾಕಂದರೆ ಬಡ ಜನ ಇದೇನೋ ಒಂದು ಕಡಿಮೆ ರೇಟ್ನಲ್ಲಿ ಸಿಗ್ತದೆ ಅಂತೇಳಿ ಇದಕ್ಕೆಲ್ಲ ಅಟ್ರ್ಯಾಕ್ಟ್ ಆಗಿ ಆಕರ್ಷಿತರಾಗಿ ಇವ್ರನ್ನ ಖರೀದಿ ಮಾಡ್ತಾ ಇದ್ದಾರೆ. ಹಳ್ಳಿ ಜನ ವಿಶೇಷವಾಗಿ ಯಾರೂ ಕೂಡ ಪಟ್ಟಣದಲ್ಲಿ ಖರೀದಿ ಮಾಡೋದಿಲ್ಲ. ಬಡ ಜನ, ಕೂಲಿ ಕಾರ್ಮಿಕರು, ಬಡ ಜನರ ಒಂದು ಆರೋಗ್ಯಕ್ಕೆ ಪೆಟ್ಟು ಬೀಳುವಂಥ ಒಂದು ಈ ಧಾನ್ಯಗಳನ್ನು ತಯಾರು ಮಾಡಿ ಬೇರೆ ಬೇರೆ ಕಡೆ ಕೂಡ ಬೇರೆ ಬೇರೆ ಕೂಡ ಕಳಿಸುವಂಥ ಒಂದು ವ್ಯವಸ್ಥೆ ಇವ್ರ ಹತ್ರ ಇದೆ ಅಂತೇಳಿ ತಿಳಿದು ಬರ್ತಾ ಇದೆ. ಇವರು ಸ್ವತಃ ಮಾನವರೇ ಮಾಡ್ತಾ ಇದ್ದದ್ದು ಕೂಡ ಇಲ್ಲಿ ಸಾರ್ವಜನಿಕರು ಮಾತಾಡ್ತಾ ಇದ್ದಾರೆ. ಆದ ಕಾರಣ ಅಧಿಕಾರಿಗಳು ಕೂಡಲೇ ಆಹಾರ ಸುರಕ್ಷತಾ ಅಧಿಕಾರಿಗಳು ಕ್ರಿಮಿನಲ್ ಕೇಸ್ ಒಂದು ದಾಖಲು ಮಾಡಿ ಅವರನ್ನು ಪತ್ತೆ ಹಚ್ಚಿ ಅವರಿಗೆ ಕಠಿಣ ಶಿಕ್ಷೆ ವಿಧಿಸಬೇಕಂತೇಳಿ ನಾನು ಈ ಮಾಧ್ಯಮದ ಮುಖಾಂತರ ಅಧಿಕಾರಿಗಳಿಗೆ ವಿನಂತಿ ಮಾಡ್ಕೊಳ್ತೀನಿ.
ಇಲ್ಲಿ ಗೊತ್ತಿದೆ, ಇಲ್ಲಿ ಗೊತ್ತಿದೆ, ಆದರೆ ಯಾರು ಹೇಳ್ತಾ ಇಲ್ಲ, ಅಧಿಕಾರಿಗಳು ಹೇಳ್ತಾ ಇಲ್ಲ. ಅವ್ರಿಗೆಲ್ಲ ಮಾಹಿತಿ ಇದೆ. ಯಾಕೆ ಹೇಳ್ತಾ ಇಲ್ಲ ಅಂದರೆ ಇದ್ರ ಮೇಲೆ ಒತ್ತಡ ಬಂದಿದೆ ಅಧಿಕಾರಿಗಳ ಮೇಲೆ, ಹಾಗಾಗಿ ಹೇಳ್ತಾ ಇಲ್ಲ. ಅವರು ಹೋದ್ರೂ ಅವ್ರು ಯಾವುದೇ ರೀತಿ ಹೇಳ್ತಾ ಇಲ್ಲ. ಅವ್ರಿಗೆಲ್ಲ ಗಮನದಲ್ಲಿದೆ ಇದು, ಅವರಲ್ಲಿ ವಿಡಿಯೋ ಇದೆ. ಆ ವಿಡಿಯೋ ಆಧಾರದ ಮೇಲೆ ಆರೋಪಿಗಳನ್ನು ಬಂಧಿಸಬೇಕು, ವಿಚಾರಣೆ ಒಳಪಡಿಸಿದ್ರೆ ಎಲ್ಲರೂ ಬರ್ತಾರೆ.
ಸರ್, ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ?
ಇದರಲ್ಲಿ
ಇಷ್ಟೆಲ್ಲ ಕಂಡು ಬಂದ್ರ ಗುಣ ಇದು ಒಂದೇ ಅಲ್ಲ, ಇನ್ನು ಬೇರೆ ಬೇರೆ ಕಡೆ ಅಂತ ಇದಂತೂ ಸ್ಪಷ್ಟವಾಗಿ ಕಾಣಕತ್ತಿದೆ. ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ?
ಮಾನ್ವಿ ಪಟ್ಟಣದಲ್ಲಿ, ಮಾನ್ವಿ ತಾಲೂಕಿನಲ್ಲಿ ಇರ್ತಕ್ಕಂಥ ಅಧಿಕಾರಿಗಳು ಇದ್ದಷ್ಟು ಬೇಜವಾಬ್ದಾರಿ ಅಧಿಕಾರಿಗಳು ನಿಮ್ಮ ಜಿಲ್ಲೆಯಲ್ಲಿ ಎಲ್ಲಿಯೂ ಸಿಗಲ್ಲ.
ಎಲ್ಲಿ ಸಿಗಲ್ಲ. ನೀವು ಯಾವುದೇ ಒಂದು ದೂರು ಕೊಡ್ರಿ, ಅವ್ರು ಅಡ್ಜಸ್ಟ್ಮೆಂಟ್ ಮಾಡಿಬಿಡ್ತಾರೆ. ಸಾರ್ವಜನಿಕರು ಯಾವುದೇ ದೂರು ಕೊಡ್ರಿ, ಅದಕ್ಕೆ ಯಾವುದೇ ಸ್ಪಂದನೆ ಕೊಡೋದಿಲ್ಲ, ಅದ್ರ ಬಗ್ಗೆ ವಿಚಾರಣೆ ಮಾಡೋದಿಲ್ಲ. ಸಂಬಂಧಪಟ್ಟವ್ರ ಮ್ಯಾಗ ಕ್ರಮ ಕೈಗೊಳ್ಳುವಲ್ಲಿ ಸಂಪೂರ್ಣ ವಿಫಲರಾಗ್ಯಾರ. ಮಾನ್ವಿ ತಾಲೂಕಿನಲ್ಲಿ ಈ ಆಡಳಿತ ಅಂಬುದು ನಿಷ್ಪಕ್ಷ ಆಗಿಬಿಟ್ಟೈತೆ. ಅದು ಯಾವುದು ಆಡಳಿತ ಅಂಬುದೇ ಇಲ್ಲ. ಯಾವುದಕ್ಕೂ ಜವಾಬ್ದಾರಿ ಇರಲಾರ್ದಂಥ ಬೇಜವಾಬ್ದಾರಿ ಅಧಿಕಾರಿಗಳನ್ನೇ ಇಲ್ಲಿ ತಂದಾಕ್ಯಾರ. ಯಾರು ಕ್ಲಾಸ್ 1 ಆಫೀಸರ್ಗಳಿಲ್ಲ. ಸಂಬಂಧಪಟ್ಟ ಶಾಸಕರಾಗಲಿ ಸಚಿವರಾಗಲಿ ಇಲ್ಲಿ ಎಲ್ಲ ಸಾಕಷ್ಟು ದೂರುಗಳಿದ್ದರೂ ಸಹಿತ ಅಧಿಕಾರಿಗಳ ವಿರುದ್ಧ ಇವತ್ತು ಯಾವುದೇ ರೀತಿ ಕ್ರಮ ಕೈಗೊಳ್ಳಲು ಸಂಪೂರ್ಣ ವಿಫಲರಾಗ್ಯಾರ. ಸಂಪೂರ್ಣ ಭ್ರಷ್ಟಾಚಾರದಲ್ಲಿ ಈ ಒಂದು ತಾಲೂಕು ಆಡಳಿತ ಮಂಡಳಿ ಎಲ್ಲ ನಿಷ್ಪ್ರಯೋಜನ ಆಗೈತೆ ಅಂತ ನಾನು ಈ ಮೂಲಕ ಮಾಧ್ಯಮದ ಮೂಲಕ ಹೇಳ್ಬೋದು.
25ನೇ ವಾರ್ಡಿನಲ್ಲಿ ಇವತ್ತು ಸಿಕ್ಕಿರುವ ವಸ್ತುಗಳು ವಿಷಪೂರಿತವಾಗಿ ಅನ್ನ ಅಲ್ಲಿ ಕಲಸಿ ಬೇಳೆಯಲ್ಲಿ ಕಲಸಿ ಮಾಡವು ಕೆಲಸನೂ ಭೋಜನ ಮಸಾಲಗಳು ಮಾಡಿದ್ದಾರೆ. ಇದು ಯಾರು ಮಾಡಿದ್ದಾರೆ? ಕಿಡಿಗೇಡಿಗಳು. ಇವರಿಗೆ ತಕ್ಷಣವೇ ಬಂಧಿಸಬೇಕು. ಮೇಲಧಿಕಾರಿಗಳು ಇದ್ರ ಬಗ್ಗೆ ಕ್ರಮ ತಗೊಳ್ಳೇಬೇಕು. ಯಾಕಂದರೆ ಗಮನಕ್ಕೆ ಯಾಕೆ ತರ್ತಾ ಇದೀವಿ ಅಂದರೆ, ಇಲ್ಲಿ ರೋಡು ಓಪನ್ ರೋಡಿನಲ್ಲಿ ಇವ್ರು ಹಾಕಿ ಈ ಥರ ಮಾಡ್ತಾ ಇದ್ದಾರೆ. ಇವತ್ತು ಗೊತ್ತಾಗಿದೆ ನಮ್ಮ ಸಂಘಟನೆದವರಿಗೆ, ಅವರು ಇಲ್ಲಿವರೆಗೆ ಬಂದು ನೋಡಿದ್ದಾರೆ. ಇಲ್ಲ ಅಂದರೆ ಯಾವ್ದಾರ ಆಡ್ಕೆಂತ ಹುಡುಗರು ಬಾಯಿನಲ್ಲಿ ಹಾಕ್ಕೊಂಡು ಹೋದರೆ ಏನನ ಆದರೆ ಇವತ್ತು ಕ್ಯಾನ್ಸರು ಅದು ಇದು ಉತ್ಪಾದನೆ ಆಗೋದು ಇದರಿಂದ ಸರ್. ಇದು ಕಲರ್ ನೋಡ್ರಿ, ಹಚ್ಚಿ 3 ತಾಸು ಆಯ್ತು, 4 ಸಲ ತೊಳೆದೀನಿ, ಇನ್ನವರಿಗೆ ಹೋಗಿಲ್ಲ ಇದು.